ಕಾಯ್ದೆಯಡಿ ರಾಜ್ಯದಾದ್ಯಂತ ಸಲ್ಲಿಸಲಾಗಿರುವ ಬಹುತೇಕ ಅರ್ಜಿಗಳು ತಿರಸ್ಕೃತವಾಗಿದ್ದು, ಈ ಎಲ್ಲಾ ಅರ್ಜಿಗಳ ಪುನರ್ ಪರಿಶೀಲನೆ ಮಾಡಿ ಅರ್ಜಿದಾರರಿಗೆ ಸ್ವಾಭಾವಿಕ ನ್ಯಾಯದ ಅಡಿಯಲ್ಲಿ ತಮ್ಮ ಹಕ್ಕುಪತ್ರ ಪ್ರತಿಪಾದಿಸಲು ಅವಕಾಶ ನೀಡಬೇಕು. ಈ ಪ್ರಕ್ರಿಯೆ ಪೂರ್ಣವಾಗುವ ತನಕ ಯಾರನ್ನು ಒಕ್ಕಲೆಬ್ಬಿಸಬಾರದು ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ಸೂಚನೆಯನ್ನ ನೀಡಿದರು. shivamogga ವೃತ್ತದ ಅರಣ್ಯಾಧಿಕಾರಿಗಳೊಂದಿಗೆ ಪರಾಮರ್ಶೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, 2015ರ ಡಿಸೆಂಬರ್ 13ನೇ ತಾರೀಕಿಗೆ ಅದಕ್ಕಿಂತ ಮುನ್ನ ಅರಣ್ಯವಾಸಿಗಳಾಗಿದ್ದ ಎಲ್ಲಾ ಬುಡಕಟ್ಟು ಜನರಿಗೆ ಅರಣ್ಯ ಹಕ್ಕು ಕಾಯ್ದೆಯಡಿ ಪರಿಹಾರ ಸಿಗಲೇಬೇಕು. ಅದೇ ರೀತಿ ಇತರೆ ಹಿಂದುಳಿದವರು ಈ ದಿನಾಂಕಕ್ಕೆ ಮುನ್ನ ಅರಣ್ಯದಲ್ಲಿ ಜೀವನೋಪಾಯಕ್ಕಾಗಿ ನೆಲೆಸಿದ್ದಲ್ಲಿ ನಿಯಮಾನುಸಾರ ಅವರಿಗೆ ಹಕ್ಕನ್ನ ನೀಡಬೇಕಾಗುತ್ತೆ. ಪ್ರಸ್ತುತ 3 ತಲೆಮಾರು ಅಂದ್ರೆ 75 ವರ್ಷ ಅವರು ಅಲ್ಲಿದ್ರು ಎಂದು ಸಾಬೀತುಪಡಿಸುವುದು ಕಷ್ಟ ಸಾಧ್ಯವಾಗಿದ್ದು, ಈ ನಿಯಮಕ್ಕೆ ತಿದ್ದುಪಡಿ ತರುವ ಅಗತ್ಯವಿದೆ ಎಂದು ಅಭಿಪ್ರಾಯವನ್ನ ಪಟ್ಟರು.
ಅವ್ರ MLA ಪರವಾಗಿಲ್ಲ, ನಾವು ನಿಮ್ಮನ್ನ ನೋಡಿಲ್ಲ, ಕಳಿಸ್ತಿದ್ದೆ ಇನ್ನು ಮುಂಚೆ.
ನಾನು shivamoggaದಲ್ಲಿ shivamogga ವೃತ್ತದ ಅರಣ್ಯ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ್ದೇನೆ. ನಾನು, ಉಸ್ತುವಾರಿ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ಮತ್ತು ರಾಘವೇಂದ್ರ ಅವರು, ಇತರ ಇಲಾಖೆ ಜಮೀನು ಅಂತೇಳಿ ವಿವಾದ ಆಗಿ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದ ಇಲ್ಲಿಯವರೆಗೆ ಅವರಿಗೆ ಹಕ್ಕು ಕೊಡಲಿಕ್ಕೆ ಆಗಿರಲಿಲ್ಲ. ಈ ಸಲ ನಮ್ಮ ಸರ್ಕಾರ ನಾವೆಲ್ಲ ಭಾಳಷ್ಟು ಚರ್ಚೆ ಮಾಡಿ ಮಾನ್ಯ ಮಧು ಬಂಗಾರಪ್ಪನವರು ಮತ್ತು ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದಕ್ಕೆ ಏನು ಅವರ ನಿಯಮ ಇತ್ತು, ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ರು, ಕೇಂದ್ರ ಸರ್ಕಾರ ಇದನ್ನು ತಿರಸ್ಕಾರ ಮಾಡಿತ್ತು. ಸುಪ್ರೀಂ ಕೋರ್ಟ್ನ ಒಂದು ಗಮನಕ್ಕೆ ತಂದು ಮಾಡಬೇಕು ಅಂತೇಳಿ ಹೇಳಿ ಅದಕ್ಕೆ ನಾವು ಈಗ ಒಂದು IA ತಯಾರು ಮಾಡಿ ಸುಪ್ರೀಂ ಕೋರ್ಟ್ಗೆ ಹಾಕಿದ್ದೇವೆ. ನಮ್ಮ ಇಲಾಖೆ ವತಿಯಿಂದ ಚರ್ಚೆ ಮಾಡಿ ಅತ್ಯಂತ ಅನುಭವಿ ಸೀನಿಯರ್ ಕೌನ್ಸಿಲ್ಗೆ ಇವತ್ತು ನೇಮಕ ಮಾಡಿ ಮತ್ತು ಅರ್ಲಿ ಹಿಯರಿಂಗ್ ಮಾಡಬೇಕು ಅಂತ ಕೇಳಿದ್ದೇವೆ.
ಆದಷ್ಟು ಬೇಗ ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿಸಿ ಈ ಭಾಗದ ಸಂತ್ರಸ್ತರಿಗೆ ಸಿಹಿ ಸುದ್ದಿಯನ್ನು ಕೊಡ್ತೇವೆ ಅನ್ನುವಂಥ ನಂಬಿಕೆ ನನಗಿದೆ ಅಂತೇಳಿ ತಮ್ಮ ಮುಖಾಂತರ shivamogga ಜಿಲ್ಲೆಯ ಎಲ್ಲ ಜನರಿಗೆ ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ shivamogga ಅತ್ಯಂತ ಇಲ್ಲಿ ಶ್ರೀಮಂತವಾದಂಥ ಒಂದು ಅರಣ್ಯ ಕ್ಷೇತ್ರ ಇದೆ. ಇದು ಇಡೀ ರಾಜ್ಯದಲ್ಲಿಯೇ ಏನು ಪಶ್ಚಿಮ ಘಟ್ಟದಲ್ಲಿ ಉತ್ತರ ಕನ್ನಡ ನಂತರ ಎಲ್ಲಕ್ಕಿಂತ ಅರಣ್ಯ ಕ್ಷೇತ್ರ ಹೆಚ್ಚಿಗೆ ಇರುವಂಥದ್ದು shivamoggaದಲ್ಲಿ. ಹೀಗಾಗಿ ಜಿಲ್ಲೆಯಲ್ಲಿ ನಾವೆಲ್ಲರೂ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು. ಈ ಭೂಮಿ ಇವತ್ತು ಸುರಕ್ಷಿತವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು ಅಂತ ಹೇಳಿದರೆ ವಿಶೇಷವಾಗಿ ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡುವಂಥದ್ದು ಇದು ಎಲ್ಲ ಜಲಮೂಲಗಳಿಗೆ, ನದಿಗಳಿಗೆ ಬಹಳಷ್ಟು ಉಗಮ ಸ್ಥಾನವಾಗಿದೆ. ಹೀಗಾಗಿ ಇಂಥ ಜೀವವೈವಿಧ್ಯವಾದಂಥ ಏನು ತಾಣ ಇದೆ, ಇದನ್ನು ಉಳಿಸ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಎಲ್ಲ ಈ ಭಾಗದ ಜನ ಅದಕ್ಕಾಗಿ ಹಗಲು ಶ್ರಮ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಅವರೇ ಇದನ್ನು ಸಂರಕ್ಷಣೆಯನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಜೀವನ ಮತ್ತು ಜೀವನೋಪಾಯ ಎರಡೂ ಬೇಕು. ಇವತ್ತು ಜೀವನೋಪಾಯ ಇಲ್ಲದೆ ಜೀವನ ಮಾಡಲಿಕ್ಕೂ ಆಗೋದಿಲ್ಲ, ಮತ್ತು ಪ್ರಕೃತಿನೂ ಉಳಿಸ್ಬೇಕಾಗ್ತದೆ. ಅದೇ ರೀತಿಯಲ್ಲಿ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತೀವಿ. ಆ ದೃಷ್ಟಿಯಿಂದ ಇದು shivamoggaದಲ್ಲಿ ಏನೊಂದು ಬಹಳ ದಿವಸದಿಂದ ಸಮಸ್ಯೆ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದಿದೆ, ಬಂದು ಸುಮಾರು ವರ್ಷಗಳಾಗಿದೆ, 20 ವರ್ಷ ಆಗ್ತಾ ಬಂದಿದೆ. ಆದರೆ ಅನೇಕ ಜನ ಬಡವರ ಏನು ಅರ್ಜಿ ಹಾಕಿದ್ದಾರೆ, ಅರ್ಜಿಗಳು ಇತ್ಯರ್ಥ ಆಗದೆ ಅಥವಾ ತಿರಸ್ಕಾರಗೊಂಡು ಸುಮಾರು 1 ಲಕ್ಷ ಪ್ರಕರಣಗಳು ಬಾಕಿ ಇದ್ದಾವೆ. ಈ ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಹೇಳಿ ಸಮಿತಿಗಳ ರಚನೆ ಆಗಬೇಕು. ಸರ್ವೋಚ್ಚ ನ್ಯಾಯಾಲಯನು ತೀರ್ಪನ್ನು ಕೊಟ್ಟಿದೆ, ಪುನಃ ಪರಿಶೀಲನೆ ಮಾಡಬೇಕು ಅಂತೇಳಿ ಹೇಳಿ. ಆ ಪುನಃ ಪರಿಶೀಲನೆ ಮಾಡುವವರೆಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರ್ದು ಅನ್ನುವಂಥ ಮಾತನ್ನು ನಾನು ಈಗಾಗಲೇ ಅರಣ್ಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿಯಲ್ಲಿ ಸರ್ಕಾರದ ಮಟ್ಟದಲ್ಲಿಯೂ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಮತ್ತು ಇವತ್ತೇನು ಅತಿ ಸಣ್ಣ ಒಂದು ರೈತರಿದ್ದಾರೆ, ಯಾರು ಉಳುಮೆ ಮಾಡ್ತಾ ಇದ್ದಾರೆ, 3 ಎಕರೆಗಿಂತ ಕೆಳಗಡೆ ಇದ್ದಂಥವ್ರು, ಅವ್ರಿಗೂ ತೊಂದರೆ ಕೊಡಬಾರ್ದು ಅನ್ನುವಂಥದ್ದು ಹೇಳಿ ಇವತ್ತೇನು ಒತ್ತುವರಿ ಪ್ರಕರಣಗಳು ನಡೀತಾ ಇದೆ, ಇವತ್ತಿಗೂ ಅಲ್ಲಿ ಇಲ್ಲಿ ಇವತ್ತೇನು ಶುಂಠಿ ಬೆಳೆಯುವಂಥ ನೆಪದಲ್ಲಿ, ಅಡಿಕೆ ಮರ ಬೆಳೆಯುವಂಥ ನೆಪದಲ್ಲಿ ಅರಣ್ಯ ನಾಶ ಮಾಡಿ ಒತ್ತುವರಿ ಮಾಡ್ತಾ ಇರ್ತಕ್ಕಂಥ ಅನೇಕ ಪ್ರಕರಣಗಳು ನಮ್ಮ ಗಮನಕ್ಕೆ ಬರ್ತಾ ಇದ್ದಾವೆ. ಇದನ್ನು ಇಲಾಖೆ ಸರ್ಕಾರ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ಯಾರಾದರೂ ಅತಿಕ್ರಮಣ, 1 ಇಂಚು ಜಮೀನು ಅತಿಕ್ರಮಣ ಮಾಡಿದ್ರೂ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿಯ ಕ್ರಮ ಆಗ್ತದೆ, ಕ್ರಿಮಿನಲ್ ಮೊಕದ್ದಮೆ ಆಗ್ತದೆ, ಹೊಸದಾಗಿನೇ ಅಂತ ಹೇಳ್ತಾ ಇದ್ದೇನೆ ಇವತ್ತಂತೇಳಿ ಹೇಳಿ ನಾನು ಎಲ್ರಿಗೆ ಸೂಚನೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಹೊರತುಪಡಿಸಿನೂ ಬಹಳಷ್ಟು ಸಲಹೆಗಳು ಕೊಟ್ಟಿದ್ದಾರೆ. ಇವತ್ತಿನ್ನೂ ಹೆಚ್ಚಿನ.